ಒಂದೇ ನಿಮಿಷ
ಓಕೆ,
ಹೋಗ್ತಿದೆ ಹೋಗ್ತಿದೆ ಒಂದು ನಿಮಿಷ ಸರ್, ಒಂದೇ ನಿಮಿಷ.
ಚೆಕ್ ಮಾಡಿ, ವಾಯ್ಸ್ ಚೆಕ್ ಮಾಡಿ. ವಾಯ್ಸ್ ಕ್ಲಿಯರ್ ಇದೆಯಾ ಎಲ್ರಿಗೂ?
ಮೈಸೂರು
ವಾಯ್ಸ್ ಕ್ಲಿಯರ್ ಇದ್ರೆ ಥಮ್ಸ್ ಮಾಡಿ. ಜಾಯ್ನ್ ಆಗ್ತಾ ಇದ್ದಾರೆ, ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ ಮತ್ತೆ ಶೇರ್ ಮಾಡಿ.
ಕಾರ್ಯ.
ನಮಸ್ತೆ ಎಲ್ರಿಗೂ, ನಮಸ್ತೆ. ಕ್ಲಿಯರ್ ಕ್ಲಿಯರ್ ಇದೆಯಲ್ವಾ ವಾಯ್ಸ್? ಓಕೆ, ಸ್ಟಾರ್ಟ್. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣನವರ್. ಇವತ್ತು ಇಡೀ ದಿನ ಬೆಳಗ್ಗೆಯಿಂದ ಸಾಯಂಕಾಲ ಕತ್ತಲೆ ಆಗುವವರೆಗೆ ಹೈ ಡ್ರಾಮಾ, ಕೃತಕವಾಗಿ ಒಂದು ಟೆನ್ಷನ್ ಕ್ರಿಯೇಟ್ ಮಾಡೋದಕ್ಕೆ ನೋಡಿದ್ರು ಬೆಳಗ್ಗೆಯಿಂದ. ಯಾಕಂತ ಹೇಳಿದ್ರೆ ಇವತ್ತು ಸದನದಲ್ಲಿ ಮಾನ್ಯ ಗೃಹ ಸಚಿವರು ಒಂದು ವರದಿಯನ್ನ ಕೊಡುವರಿದ್ರು. ಆ ವರದಿಯನ್ನ ಕೊಡುವಂತಹ ಸಂದರ್ಭದಲ್ಲಿಯೇನೆ ಒಂದೆರಡು ಟಿವಿ ಚಾನೆಲ್ಗಳಲ್ಲಿ ಮತ್ತು ಅವರದೇ ನಕಲಿ ದೇವಮಾನವ ಸಾಕಿದಂತಹ ಕೆಲವೊಂದಿಷ್ಟು ಯೂಟ್ಯೂಬರ್ಗಳು, ನಕಲಿ ಪತ್ರಕರ್ತರು ಏನೇನೋ ಇವತ್ತು ಐಡಿಯಾ ಮಾಡಿ ಕುತ್ಕೊಂಡಿದ್ರು. ಏನೋ ಒಂದು ಹೈ ಡ್ರಾಮಾ ಮಾಡಿ ಸದನದಲ್ಲಿ ಮಾನ್ಯ ಗೃಹ ಸಚಿವರು ಕೊಡುವಂತ ಹೇಳಿಕೆಯನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿ ಒಂದು ಸಂಚು. ಬೆಳಗ್ಗೆನೆ ನಾನು ಈ ಟಿವಿ ಚಾನೆಲ್ ಅವ್ರಿಗೆ ಹೇಳ್ತೇನೆ, ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಇದನ್ನ. ದಯವಿಟ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಬೇಕು, ಎಂಟರ್ಟೈನ್ಮೆಂಟ್ ಕೊಡಬೇಕು, ಸುಳ್ಳುಗಳನ್ನ ಹೇಳಬೇಕು ಅಥವಾ ಜೋಕ್ಗಳನ್ನ ಹೇಳಬೇಕು ಅಂತ ಹೇಳಿದ್ರೆ, ಜೋಕ್ಸ್ ಹೇಳಬೇಕು ಅಂತ ಹೇಳಿದ್ರೆ ಸಪರೇಟೇ ಒಂದು ಚಾನಲ್ ಮಾಡಿ ನಿಮ್ದು, ಅದಕ್ಕೆ ಅವಕಾಶ ಇದೆಯಲ್ಲ. Suvarna entertainment joke channel, T V nine joke channel ದಯವಿಟ್ಟು ಮಾಡಿ. ಜನ ನೋಡ್ತಾರೆ, ಜೋಕ್ಗಳನ್ನು ನೋಡ್ತಾರೆ, ಕೇಳಿ ನಗ್ತಾರೆ. ಆದರೆ ಇಡೀ ದೇಶ ಜಗತ್ತು ಗಮನಿಸ್ತಾ ಇರುವಂತಹ ಅತ್ಯಂತ ಗಂಭೀರ ಪ್ರಕರಣದ ಸುದ್ದಿಗಳನ್ನ ನೀವು ಜೋಕ್ ರೀತಿ ಮಾಡಿ ಸುಳ್ಳುಗಳನ್ನ ಹೇಳಿ ಜನಗಳು ಅದನ್ನು ನೋಡಿ ಬಿದ್ದು ಬಿದ್ದು ನಕ್ಕು ಎಂಟರ್ಟೈನ್ಮೆಂಟ್ ಮಾಡಬೇಡಿ. It is my request. ಯಾಕಂತ ಹೇಳಿದ್ರೆ ಇವತ್ತು ಇಡೀ ದಿನ ನೀವು ಮಾಡಿದಂತಹ ಡ್ರಾಮಾಗಳು, ಸುಳ್ಳಿನ ಸುಳ್ಳಿನ ಮೇಲೆ ಸುಳ್ಳು ನೋಡಿ ಜನ ಇದನ್ನ ಜೋಕ್ ಅಂತ ತಿಳ್ಕೊಂಡು ನಗ್ತಾ ಇದ್ದಾರೆ. ಒಂದು ಮಾಹಿತಿ ನನಗೆ ಬಂದಿದ್ದು ಈಗ ಜಸ್ಟ್ ಸಾಯಂಕಾಲ, ಏನು ಟಿವಿ ನೈನ್ ಮತ್ತೆ ಸುವರ್ಣ ಚಾನೆಲ್ ನಲ್ಲಿ, ಪವರ್ ಟಿವಿ ಬಿಡಿ ಲೆಕ್ಕಕ್ಕಿಲ್ಲ, ಅದಕ್ಕೆ ಲೈಸೆನ್ಸ್ ಇಲ್ಲ ಏನಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ. ರೆಪ್ಯೂಟೆಡ್ ಚಾನೆಲ್ಗಳು ಅಗಳೆ ಮಾಹಿತಿ ಬಂತು. ಇವ್ರು ಹೇಳ್ತಾ ಇದ್ರಲ್ಲ, ಭೀಮಾ ಒಪ್ಕೊಂಡ್ಬಿಟ್ಟ, ಮೂರ್ ಜನ ಏನೋ ಹೋಗಿ ಅವ್ನು ಕರ್ಕೊಂಡು ಬಂದಿದ್ರಂತೆ.
ಒಪ್ಕೊಂಡ್ಬಿಟ್ಟ, ಬೆದರಿಕೆ ಹಾಕಿದ್ರಂತೆ. ಅದನ್ನು ನೋಡಿ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ಸ್ವತಃ ಭೀಮಾ ಅನ್ನುವಂಥ ಅನಾಮಿಕ ವ್ಯಕ್ತಿ ಟಿವಿಯಲ್ಲಿ ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ರಂತೆ. ಆ ನಮೂನಿ ಜೋಕ್ಗಳನ್ನ, ಇಂಥ ಗಂಭೀರ ವಿಷಯಗಳನ್ನ ನಿಮ್ಮ ಸುಳ್ಳುಗಳ ಮೂಲಕ ಜೋಕಾಗಿ ಪರಿವರ್ತಿಸಿ, ಅದಕ್ಕೆ ಹೇಳೋದು ನಿಮಗೆ ಒಂದು ಸಪರೇಟ್ ಚಾನಲ್ ಮಾಡಿ, ಜೋಕ್ ಸುವರ್ಣ ಜೋಕ್ ಚಾನಲ್ ಮಾಡಿ, ಯಾರು ಬೇಡಂತಾರೆ? ಗಂಭೀರ ಪ್ರಕರಣಕ್ಕೆ ಯಾಕ್ರಿ ಜೋಕ್ ಅಂತ ಹೇಳ್ತಾ ಇದ್ದೀರಿ? ಮೊದಲನೇದಾಗಿ ಬೆಳಿಗ್ಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅರೆಸ್ಟ್ ಅಂತೆ. ಯಾಕಂತ ಹೇಳಿದ್ರೆ ಒಂದು ವಿಡಿಯೋ ವೈರಲ್ ಮಾಡಿದ್ದಾರೆ, ಅದು ನೋಡಿ ಎಕ್ಸಾಕ್ಟ್ ಟೈಮಿಂಗ್ ನೋಡಿ. ಮಧ್ಯಾಹ್ನದ ಈ ಸೆಷನ್ ಅಧಿವೇಶನ ಶುರು ಆಗಿದ ಮೇಲೆ ಮಾನ್ಯ ಗೃಹ ಸಚಿವರು ಇನ್ನೇನು ಹೇಳಿಕೆ ಕೊಡೋಕ್ಕಿಂತ ಮುಂಚೆನೆ ಜಸ್ಟ್ ಒಂದು one hour two hour before ಹೊರಗಡೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಏನೋ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದೇ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದಂತಹ, ಮಾನ್ಯ ಉಪ ಮುಖ್ಯಮಂತ್ರಿಗಳು ಹೇಳಿದಂತಹ ಮಾತನ್ನ ಸದನದಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ್ರಂತೆ, ಅದು ಕೂಡ ತುಂಬಾ ಗೇಲಿಯಾಗಿ ಮಾಡಿದ್ದಾನೆ, ಅವ್ರಿಗೆ ಗೊತ್ತಾಗುತ್ತೆ ಮುಂಚೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರು ಗೇಲಿ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ. ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮುಖ್ಯಮಂತ್ರಿಗಳು ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅಂತ ಸುಳ್ಳು, ಶುದ್ಧ ಸುಳ್ಳನ್ನ ಸದನದಲ್ಲಿ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ. ಬಿಡಿ, ಆರ್ ಅಶೋಕ್ ಅವರಿಗೆ ಬುದ್ಧಿ ಅಷ್ಟೇ ಅಂತ ಎಲ್ರಿಗೂ ಗೊತ್ತಿದೆ. ನನಗೆ ಖೇದ ಅನಿಸಿದ್ದು ಮಾನ್ಯ ಸುರೇಶ್ ಕುಮಾರ್ ಅವರು, ನಮ್ಮ ಹಿರಿಯರಾದಂಥ ಸುರೇಶ್ ಕುಮಾರ್ ಅವರು ಅವರು ಅದನ್ನು ರಿಪೀಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಇಪ್ಪತ್ನಾಲ್ಕು ಕೊಲೆ ಮಾಡಿದಂತ ಆರೋಪ ಮಾಡಿದಾರೆ ಅಂತೇಳಿ ಸುರೇಶ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ರೀ, ನಾನು ಅವ್ರನ್ನ ಬಹಳ ಪ್ರಜ್ಞಾವಂತಿಕೆ ಇರೋರು ಮತ್ತು ಬಹಳ ಆಲೋಚನೆ ಮಾಡಿ ಮಾತನಾಡುವಂತಹ ಒಬ್ಬ ಪ್ರಬುದ್ಧ ಶಾಸಕ, ಪ್ರಬುದ್ಧ ವಿಧಾನಸಭೆಯ ಪಟು ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇವತ್ತೆಲ್ಲವೂ ಕೂಡ ಸುಳ್ಳು ಮಾಡಿದ್ರು. ತುಂಬಾ ಬೇಜಾರಾಯ್ತು ನಮ್ಗೆ. ಯಾಕಂತ ಹೇಳಿದ್ರೆ ಅವರು ಯಾವ ವಿಡಿಯೋದ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಸೆಂಬ್ಲಿ ಇಲೆಕ್ಷನ್ ಸಂದರ್ಭದಲ್ಲಿ ಇಲ್ಲಿಯ ಮಾನ್ಯ ಶಾಸಕರಾದಂತಹ ಹರೀಶ್ ಪೂಂಜಾ ಅವರು ತುಂಬಿದ ಸಭೆಯಲ್ಲಿ ಸಿದ್ದರಾಮಯ್ಯನವರಿಗೆ ಗೇಲಿ ಮಾಡ್ತಾ ಮಾಡ್ತಾ ಕೆಟ್ಟ ಕೆಟ್ಟದಾಗಿ ಬೈಬೇಕಾದ್ರೆ ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಕೊಲೆ ಮಾಡಿಸಿದಾನೆ ಅಂತ ಹೇಳಿ ತುಂಬಾ ಹಗುರವಾಗಿ ಮಾತಾಡಿದ್ರು. ಹಿಂಗಾಗಿ ಯಾರು ತಿಮರೋಡಿ ಅವರಿಗೆ ನೋಡಿ, ಹರೀಶ್ ಪೂಂಜಾ ಎಷ್ಟು ಲೂಸ್ ಟಾಕ್ ಮಾತಾಡ್ತಾ ಇದ್ದಾನೆ, ಸ್ವಲ್ಪ ನೀವು ಹೇಳಿ, ಅದನ್ನ ಒಂದು ಇದು ಮಾಡಿ, ಕೌಂಟರ್ ಮಾಡಿ ಅಂತ ಹೇಳ್ತಾರೆ ಅವರು. ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನ್ ಹೇಳ್ತಾರೆ?